Hello everyone, welcome back to my channel. ಇವತ್ತು ಸಂಡೇ, ಸಂಡೇದು ಬ್ಲಾಗ್ ಮಾಡ್ತಾ ಇದ್ದೇನೆ. ಬೆಳಿಗ್ಗೆ ಚರ್ಚಿಗೆಲ್ಲ ಹೋಗಿ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ, ಇವತ್ತು ಬ್ರೇಕ್ಫಾಸ್ಟಿಗೆ ಗ್ರೀನ್ ಗ್ರಾಮ್
ಪದಂಗಿ.
ಪದಂಗಿ ಉಂಟು, ಹಸಿರು ಕಾಳು ಅಂತ.
ಬೆಲ್ಲ ಪದಂಗಿ.
ನಮ್ಮ ಮಂಗಳೂರು ಸ್ಟೈಲಲ್ಲಿ ಪದಂಗಿ ಅಂತ ಹೇಳ್ತಾರೆ. ಬೆಲ್ಲ ಮತ್ತೆ ತೆಂಗಿನಕಾಯಿ ಹಾಕಿ ಮಾಡೋದು. ಅದು ಮಾಡಿದ್ದೆ ಬ್ರೇಕ್ಫಾಸ್ಟಿಗೆ. ಅದಾಗಿ ಈಗ ಮಂಗಳೂರಿಗೆ ಹೊರಟಿದ್ದೇವೆ. ನಾವಿವಾಗ ಲಾಲ್ಬಾಗಲ್ಲಿರುವ ಹೋಟೆಲ್ ತಿಮ್ಮಪ್ಪಕ್ಕೆ ಊಟಕ್ಕೆ ಅಂತ ಬಂದ್ವಿ. ಇಲ್ಲಿ ನೋಡಿದ್ರೆ ತುಂಬ ರಶ್ ಉಂಟು, ಎಲ್ಲ ವೇಟಿಂಗೇ ಹೇಳ್ತಾ ಇದ್ದಾರೆ. ಅದಕ್ಕೆ ನಾವು ಈಗ ಕಾರಲ್ಲಿ ವೇಟ್ ಮಾಡ್ತಾ ಇದ್ದೇವೆ. ಇನ್ನು ಕೂಡ ನಮ್ಮ ನಂಬರ್ ಬರಲಿಲ್ಲ. ನೋಡುವ ಎಷ್ಟು ಹೊತ್ತು ವೇಟ್ ಮಾಡಲಿಕ್ಕೆ ಸಿಗ್ತದೆ ಅಂತ. ನಾವು ಬಂದು ಇವಾಗನೇ ಒಂದು 10 ಮಿನಿಟ್ಸ್ ಆಯಿತು. ತುಂಬ ರಶ್ ಉಂಟು. ಈ ಹೋಟೆಲ್ ಬಂದ್ಬಿಟ್ಟು ತಿಮ್ಮಪ್ಪ ಅಂತ. ಮುಂಚೆ ಉಡುಪಿಯಲ್ಲಿತ್ತು, ಇವಾಗ ಮಂಗಳೂರಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ. ಇದರ correct location opposite Bharat Mall, Bejai. 15 minutes waiting ನಂತರ ನಮಗೆ ಟೇಬಲ್ ಸಿಕ್ತು. ಅಂದರೆ ನಾವು ಸಿಕ್ಸ್ ಮೆಂಬರ್ಸ್ ಇದ್ವಿ, ಸಿಕ್ಸ್ ಮೆಂಬರ್ಸ್ ಇದ್ದು ಟೇಬಲ್ ಸಿಕ್ತು. ಬಂದು ಕೂತ ತಕ್ಷಣ ನಮಗೆ ಬಾಳೆ ಎಲೆ ಹಾಕಿದ್ರು. ಬಾಳೆ ಎಲೆ ಕ್ಲೀನ್ ಆದ ಸ್ವಲ್ಪ ಹೊತ್ತಲ್ಲೇ ಉಪ್ಪಿನಕಾಯಿ, ಎಟ್ಟಿ ಚಟ್ನಿ, ಬೀಟ್ರೂಟ್ ಮತ್ತು ಕಡಲೆ ಪಲ್ಯ, ಹಾಗೆಯೇ ರೈತ ಸರ್ವ್ ಮಾಡಿದರು. ನಾವು ಆರ್ಡರ್ ಮಾಡಿದ್ದು ಫಿಶ್ ಮೀಲ್ಸ್. ಇದರಲ್ಲಿ ರೈಸಲ್ಲಿ ನಮಗೆ ಎರಡು ಆಪ್ಷನ್ ಇತ್ತು, ವೈಟ್ ರೈಸ್ ಇಲ್ಲ ಬಾಯ್ಲ್ಡ್ ರೈಸ್. ನಾವು ಬಾಯ್ಲ್ಡ್ ರೈಸ್ ಆರ್ಡರ್ ಮಾಡಿದ್ವಿ. ಬಿಸಿ ಬಿಸಿ ಬಾಯ್ಲ್ಡ್ ರೈಸ್ ಒಟ್ಟಿಗೆ ಪುನಃ ಎರಡು ಆಪ್ಷನ್ಸ್ ಕೊಟ್ಟರು, ದಾಲ್ ಇಲ್ಲಾಂದರೆ ಫಿಶ್ ಕರಿ. ನಾವು ಫಿಶ್ ಕರಿ ಆರ್ಡರ್ ಮಾಡಿದ್ವಿ. ಫಿಶ್ ಕರಿಯಲ್ಲಿ ನಮಗೆ ಇವತ್ತು ಬಂಗುಡೆ ಮೀನು ಕರಿ ಇತ್ತು. ಬಿಸಿ ಬಿಸಿ ಬಾಯ್ಲ್ಡ್ ರೈಸ್ ಒಟ್ಟಿಗೆ ಫಿಶ್ ಕರಿ ಊಟ ಮಾಡಲಿಕ್ಕೆ ತುಂಬ ಒಳ್ಳೆಯದಾಗುತ್ತೆ. ಹಾಗೆಯೇ ನನ್ನ ತಂಗಿ ಮತ್ತು ಮಕ್ಕಳಿಗೆ ದಾಲ್ ಸರ್ವ್ ಮಾಡಿದರು. ಇದಾಗೆ ಎಕ್ಸ್ಟ್ರಾ ನಾವು bondas ghee roast, prawns ghee roast, ಬೊಲೆಂಜಿ ರವಾ ಫ್ರೈ ಮತ್ತು ಅಂಜಲ್ ತವಾ ಫ್ರೈ ಆರ್ಡರ್ ಮಾಡಿದ್ವಿ. ಇದು ನೋಡುವಾಗೇ ಬಾಯಲ್ಲಿ ನೀರು ಬರ್ತಾ ಉಂಟು. ಅದರ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿತ್ತು. ನೀವು ಕೂಡ ಒಮ್ಮೆ ಇಲ್ಲಿ ವಿಸಿಟ್ ಮಾಡಿ.
ಬಾಳೆ ಎಲೆ ಕ್ಲೀನಾಗಿ ಫಿನಿಶ್ ಮಾಡಿದ್ದೇನೆ. ಅದರೊಟ್ಟಿಗೆ ಮಜ್ಜಿಗೆ ಕೂಡ ಆರ್ಡರ್ ಮಾಡಿದ್ವಿ. ಎಲ್ಲ ಆಯ್ತು. ಹೇಗಿತ್ತು ಊಟ? ಊಟ ಹೇಗಿತ್ತು? ಓಕೆ, ಊಟ ಎಲ್ಲ ಚೆನ್ನಾಗಿತ್ತು. ಈಗ ಊಟ ಎಲ್ಲ ಆಗಿ ನಾವೀಗ ಹೊರಟಿದ್ದೇವೆ. ಸ್ವಲ್ಪ ಮಂಗಳೂರೆಲ್ಲ ಶಾಪಿಂಗ್ ಮಾಡ್ಲಿಕ್ಕೆ ಉಂಟು. ಎಷ್ಟು ರಶ್ ಉಂಟು ನೋಡಿ. ನಮ್ದು ಊಟ ಆಯ್ತು, ಇನ್ನು ಕೂಡ ಎಷ್ಟು ಜನ ವೇಟಿಂಗ್. ಈಗ ಟೈಮ್ 1:30 ಆಯ್ತು, ಇನ್ನು ಕೂಡ ಅಷ್ಟು ಜನ ವೇಟ್ ಮಾಡ್ತಾ ಇದ್ದಾರೆ, ಇನ್ನು ಕೂಡ ಬರ್ತಾ ಇದ್ದಾರೆ.